ಹಿಂದೆ ಒಂದು ಕಾಲ ಇತ್ತು. ಆ ಕಾಲದಲ್ಲಿ ಪುರುಷ ಪ್ರಧಾನ ಚಿತ್ರರಂಗದಲ್ಲಿ ನಾಯಕರದ್ದೇ ಕಾರುಬಾರು ಇತ್ತು. ಸಂಭಾವನೆ ವಿಚಾರದಲ್ಲಿಯೂ ನಾಯಕಿಯರಿಗೆ ಆಗ್ತಿದ್ದಿದ್ದು ಅನ್ಯಾಯನೇ. ನಾಯಕರಿಗೆ ಕೊಡಲಾಗ್ತಿದ್ದ ಸಂಭಾವನೆಯ ಅರ್ಧದಷ್ಟು ಹಣ ಕೂಡ ನಾಯಕಿಗೆ ಕೊಡಲು ಹಿಂದೇಟು ಹಾಕ್ತಿದ್ದ ಕಾಲ ಅದು. ಆದರೆ ಈಗ ಕಾಲ, ಪರಿಸ್ಥಿತಿ ಎರಡೂ ಬದಲಾಗಿದೆ. ಅಲ್ಲೊಬ್ಬರು ಇಲ್ಲೊಬ್ಬರು ನಾಯಕರಿಗೆ ಸರಿಸಮಾನವಾಗಿ ಸಂಭಾವನೆ ಪಡಿತಾ ಇದ್ದಾರೆ. ಕೇವಲ ಸಂಭಾವನೆ ಮಾತ್ರವಲ್ಲ, ನಾಯಕರಂತೆ ಚಿತ್ರದ ಗಳಿಕೆಯಲ್ಲಿ ಕೂಡ ಪರ್ಸೆಂಟೇಜ್ ಕೇಳ್ತಾ ಇದ್ದಾರೆ. ನಾಯಕಿಯರ ಈ ಷರತ್ತು ಈಗ ಹಲವರ ತಲೆನೋವಿಗೆ ಕಾರಣ ಆಗ್ತಿದೆ. ಆರಂಭದಲ್ಲಿಯೇ ತಂಡದಲ್ಲಿ ಇದರಿಂದ ಬಿರುಕು ಮೂಡುತ್ತಿದೆ. ಅದಕ್ಕೆ ಕೈಗನ್ನಡಿ ಎನ್ನುವಂತೆ ಸದ್ಯ dipika padukone ಪ್ರಭಾಸ್ ಅಭಿನಯದ ಸ್ಪಿರಿಟ್ ಚಿತ್ರದಿಂದ ಹೊರಬಂದಿದ್ದಾರೆ ಎನ್ನುವ ಸುದ್ದಿ ಈಗ ಚಿತ್ರನಗರದಲ್ಲಿ ಚಾಲ್ತಿಯಲ್ಲಿದೆ. ಹೌದು, ಸದ್ಯ ತಾಯ್ತನದ ಸುಖ ಅನುಭವಿಸ್ತಾ ಇರೋ dipika padukone ಚಿತ್ರರಂಗದಲ್ಲಿ ತಮ್ಮ ಎರಡನೇ ಇನ್ನಿಂಗ್ಸ್ಗೆ ಸಜ್ಜಾಗಿದ್ದಾರೆ. ಕತೆಗಳನ್ನು ಕೇಳ್ತಾ ಇದ್ದಾರೆ. ಆ ಪೈಕಿ ಅರ್ಜುನ್ ರೆಡ್ಡಿ ಮತ್ತು ಆನಿಮಲ್ ಚಿತ್ರದ ನಿರ್ದೇಶಕ ಸಂದೀಪ್ ರೆಡ್ಡಿ ವಂಗ ಹೇಳಿದ ಸ್ಪಿರಿಟ್ ಚಿತ್ರದ ಕಥೆಯನ್ನು ಕೇಳಿದ dipika padukone ಚಿತ್ರವನ್ನು ಒಪ್ಪಿಕೊಂಡಿದ್ರು. ಈ ಮೂಲಕ ಕಲ್ಕಿ ಚಿತ್ರದ ನಂತರ ಮತ್ತೊಮ್ಮೆ ಪ್ರಭಾಸ್ ಜೊತೆ ಚಿತ್ರವನ್ನು ಮಾಡಲು ಮುಂದಾಗಿದ್ರು. ಇನ್ನು ಇಂಡಿಯಾ ಟುಡೇ ವರದಿ ಪ್ರಕಾರ ಚಿತ್ರಕ್ಕೆ dipika padukone ಐದು, ಹತ್ತು ಅಲ್ಲ, ಬದಲಿಗೆ ಇಪ್ಪತ್ತು ಕೋಟಿ ಸಂಭಾವನೆಯನ್ನು ಕೇಳಿದರು. ನಿರ್ಮಾಣ ಸಂಸ್ಥೆ ಕೂಡ ದೀಪಿಕಾ ಕೇಳಿದಷ್ಟು ಸಂಭಾವನೆ ಕೊಡಲು ಮುಂದಾಗಿತ್ತು. ಆದರೂ ಕೂಡ dipika padukone ಚಿತ್ರತಂಡದ ಮೇಲೆ ಕೆಲ ಷರತ್ತನ್ನು ಹಾಕಿದ್ರು. ಟೈಮ್ಸ್ ಆಫ್ ಇಂಡಿಯಾದ ವರದಿಯ ಪ್ರಕಾರ ಇಪ್ಪತ್ತು ಕೋಟಿಯ ಸಂಭಾವನೆಯನ್ನು ಡಿಮ್ಯಾಂಡ್ ಮಾಡಿದ dipika padukone ಅನಂತರ ಚಿತ್ರದ ಗಳಿಕೆಯಲ್ಲಿ ಪಾಲನ್ನು ಕೂಡ ಕೇಳಿದರು. ಇದು ಮಾತ್ರವಲ್ಲದೆ ಕೆಲ ಷರತ್ತುಗಳನ್ನು ಕೂಡ ಹಾಕಿದ್ರು. ಈ ಪೈಕಿ ಯಾವುದೇ ಕಾರಣಕ್ಕೂ ನಾನು ತೆಲುಗು ಮಾತನಾಡೋದಿಲ್ಲ ಎನ್ನುವುದು ಪ್ರಮುಖವಾಗಿ ಇದ್ದಿದ್ದು. ಹೌದು, ಅಸಲಿಗೆ ಸ್ಪಿರಿಟ್ ತೆಲುಗು ಚಿತ್ರವಲ್ಲ, ಬದಲಿಗೆ ಪ್ಯಾನ್ ಇಂಡಿಯಾ ಸಿನಿಮಾ. ತೆಲುಗಿನಲ್ಲಿ ನಿರ್ಮಾಣವಾಗುವ ಈ ಚಿತ್ರ ಅನಂತರ ಹಿಂದಿ ಸೇರಿ ಬೇರೆ ಬೇರೆ ಭಾಷೆಗಳಿಗೆ ಡಬ್ ಆಗಲಿದೆ. ಇನ್ನು ಮೂಲ ಚಿತ್ರ ತೆಲುಗು ಆದ ಕಾರಣ ಚಿತ್ರೀಕರಣದ ಸಮಯದಲ್ಲಿ ಪಾತ್ರದ ಭಾವನೆಗಳನ್ನು ಅರ್ಥ ಮಾಡಿಕೊಂಡು ಸಂಭಾಷಣೆಯನ್ನು ತೆಲುಗಿನಲ್ಲಿಯೇ dipika padukone ಹೇಳಬೇಕೆನ್ನುವುದು ಸಂಬಿತ್ ಸಂದೀಪ್ ರೆಡ್ಡಿ ವಂಗದು ಒತ್ತಾಸೆ ಆಗಿತ್ತು. ಆದರೆ ದೀಪಿಕಾ ಇದಕ್ಕೆ ಒಪ್ಪಲಿಲ್ಲ. ಬದಲಿಗೆ ನನ್ನ ಸಾಲುಗಳನ್ನು ನಾನು ತೆಲುಗಿನಲ್ಲಿ ಹೇಳುವುದಿಲ್ಲ ಎಂದು ಷರತ್ತು ಹಾಕಿದ್ದರು. ಇದಲ್ಲದೆ ಎಂಟು ಗಂಟೆ ಕೆಲಸ ಮಾಡಿದ ನಂತರ ನಾನು ಸ್ಥಳದಲ್ಲಿ ಒಂದು ಸೆಕೆಂಡ್ ಕೂಡ ಇರೋದಿಲ್ಲ ಎಂದು ಕಡ್ಡಿ ಮುರಿಯುವಂತೆ ದೀಪಿಕಾ ಹೇಳಿದರು.